ಪ್ರತಿಯೊಬ್ಬ ಆತ್ಮೀಯ EPFO ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, K S R T C ನೌಕರರೇ, ನಿವೃತ್ತ ನೌಕರರೇ, ನಿಮಗೆಲ್ಲರಿಗೂ ಈ ದಿನ ಒಂದು ವಿಶೇಷವಾದ ಮಾಹಿತಿಯೊಂದಿಗೆ ಹಾಜರಾಗಿದ್ದೇನೆ. EPFO ಪಿಂಚಣಿದಾರರಿಗೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಬಹಳ ದಿನಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದಂಥ ಬಿಗ್ ಬ್ರೇಕಿಂಗ್ ನ್ಯೂಸು ಬಂದಿದೆ. EPFO ಕನಿಷ್ಠ ಪಿಂಚಣಿಯಲ್ಲಿ ಭಾರಿ ಹೆಚ್ಚಳದ ಒಂದು ಶುಭ ಸುದ್ದಿ, ಸದ್ಯದರಲ್ಲೇ ಹೆಚ್ಚಳ ಆಗುವಂಥ ಮಾಹಿತಿ. ಕೇಂದ್ರ ಬಜೆಟ್ನಲ್ಲಿ ಕಾರ್ಮಿಕರಿಗೆ ಭಾರಿ ಲಾಭಕರವಾದ ಯೋಜನೆಯನ್ನು ಸರ್ಕಾರ ಘೋಷಣೆ ಮಾಡಿದೆ ಅಂತಲೇ ಹೇಳ್ಬೋದು. E P F O ninety ಫೈವಲ್ಲಿ ಬರುವಂತಹ ನೌಕರರು, ಕಾರ್ಮಿಕರಿಗೆ ಈಗ ಪಡೆಯುತ್ತಿರುವಂಥ ಪಿಂಚಣಿಯಲ್ಲಿ ಡಬ್ಬಲ್ ಅಲ್ಲ, ತ್ರಿಬಲ್ ಅಷ್ಟು ಜಾಸ್ತಿ ಆಗುವಂತಹ ಒಂದು ಮಾಹಿತಿ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕೇಂದ್ರ ಬಜೆಟ್ನಲ್ಲಿ E P F O ninety ಫೈವ್ಗೆ ಹನ್ನೊಂದು ಸಾವಿರ ಕೋಟಿ ರೂಪಾಯಿಗಳನ್ನು ಕೇಂದ್ರ ಸರ್ಕಾರ ನಿಗದಿ ಮಾಡಿದೆ. ಅದರ ಜೊತೆಯಲ್ಲಿ ಹೈಯರ್ ಪೆನ್ಷನ್ ಪ್ಲಾನ್, ಹೆಚ್ಚಿನ ಪಿಂಚಣಿ ಯೋಜನೆ ಬಹುತೇಕ ಕೆಲಸಗಳು ಪೂರ್ಣಗೊಂಡಿದ್ದು, ಅದು ಕೂಡ ಜಾರಿಯಾಗುವಂಥ ನಿರೀಕ್ಷೆ ಇದೆ. ಕೇಂದ್ರ ಬಜೆಟ್ನಲ್ಲಿ ಮೊನ್ನೆ ಫೆಬ್ರವರಿ ಒಂದರಂದು ಮಂಡನೆ ಮಾಡಿದಂಥ ಕೇಂದ್ರ ಬಜೆಟ್ನಲ್ಲಿ ಕಾರ್ಮಿಕ ಇಲಾಖೆಗೆ ಒಟ್ಟು ಈ ಮೂವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿರವರ ನೇತೃತ್ವದ ಸರ್ಕಾರದ ಬಜೆಟ್ನಲ್ಲಿ ಮೀಸಲಾಗಿ ಇಟ್ಟಿದ್ದಾರೆ. ಇದರಿಂದ ಏನು ಪ್ರಯೋಜನ ಆಗತ್ತೆ? EPFO ನೌಕರರಿಗೆ ಆಗುವಂಥ ಲಾಭ ಏನು? ಇಷ್ಟು ದಿನಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಿದ್ದಂಥ EPFO ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೆ ಕನಿಷ್ಠ ಪಿಂಚಣಿ, ಈಗ ಪಡೆಯುತ್ತಿರುವಂಥ ಒಂದು ಸಾವಿರ ರೂಪಾಯಿ ಕನಿಷ್ಠ ಪಿಂಚಣಿ ಬದಲಾಗಿ ಏಳು ಪಟ್ಟು ಏಳೂವರೆ ಸಾವಿರ ರೂಪಾಯಿ ಕನಿಷ್ಠ ಪಿಂಚಣಿ ಆಗುವಂಥ ಸಾಧ್ಯತೆ ಇದೆ. ಇದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಾವು ನಡೆಸ್ತಿರುವಂಥ ಹೋರಾಟಕ್ಕೆ ನಿಮ್ಮ ಬೆಂಬಲವನ್ನು ಸೂಚಿಸಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆ ಈ Sarkari Noukarara Mitra. ಸ್ನೇಹಿತರೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿರವರ ನೇತೃತ್ವದ ಕೇಂದ್ರ ಸರ್ಕಾರ ಇದೇ ತಿಂಗಳು ಒಂದನೇ ತಾರೀಕು ಕೇಂದ್ರ ಬಜೆಟನ್ನು ಮಂಡನೆ ಮಾಡಿದ್ರು. ಬಜೆಟ್ ಮಂಡನೆ ಮಾಡಿದಂಥ ಸಮಯದಲ್ಲಿ ಎಲ್ಲ ಸಮಸ್ತ EPFO ನೌಕರರು, ನಿವೃತ್ತ ನೌಕರರು ಬಹಳ ಬೇಜಾರಾಗಿದ್ದು, EPFO ನೌಕರರ ಯಾವ ಬೇಡಿಕೆಗಳನ್ನು ಕೂಡ ಈಡೇರಿಸಿಲ್ಲ.
ಇ ಪಿ ಎಫ್ ಒಗೋಸ್ಕರ ಯಾವ ಹಣವನ್ನು ಕೂಡ ತೆಗೆದಿಟ್ಟಿಲ್ಲ ಅಂತ ಬೇಜಾರಾಗಿತ್ತು. ಆದರೆ ನನಗೂ ತುಂಬ ಜನ ಕಾಲ್ ಮಾಡಿ ಕೇಳಿದ್ರು, ಇ ಪಿ ಎಫ್ ಒ ಬಗ್ಗೆ ಇಷ್ಟು ದಿನದಿಂದ ಹೇಳ್ತಾ ಇದ್ದೀರಿ, ಏನು ಪ್ರಯೋಜನ ಆಗಿಲ್ಲ, ಇ ಪಿ ಎಫ್ ಒನಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಕೇಳಿದರು. ಅದಕ್ಕೆ ನಾವು ಎಲ್ಲ ರೆಕಾರ್ಡ್ಸನ್ನೆಲ್ಲ ವೆರಿಫೈ ಮಾಡಿದ್ರ ಮೇಲೆ ನಮಗೆ ಗೊತ್ತಾಗಿದೆ ಏನು ಅಂದರೆ, E P F O ninety ಫೈವಿಗೆ ಹನ್ನೊಂದು ಸಾವಿರ ಕೋಟಿ, ಕಾರ್ಮಿಕ ಇಲಾಖೆಗೆ ಐವತ್ತು ಸಾವಿರ ಕೋಟಿಯನ್ನು ನಿಗದಿ ಮಾಡಿದ್ದಾರೆ ಅನ್ನೋದು ಗೊತ್ತಾಗಿದೆ. ಅದರ ಜೊತೆಯಲ್ಲಿ ಇ ಪಿ ಎಫ್ ಒ ಕನಿಷ್ಠ ಪಿಂಚಣಿಯನ್ನು ಏಳುವರೆ ಸಾವಿರ ರೂಪಾಯಿಯನ್ನು ಕೊಡಬೇಕು ಮತ್ತು ಹೈಯರ್ ಪೆನ್ಷನ್ ಪ್ಲಾನ್ ಕೊಡಬೇಕು ಅಂತ ಹೇಳಿ ರಮಾಕಾಂತ್ರವರು ಹಲವಾರು ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವರ ಹೋರಾಟಕ್ಕೆ ನಮ್ಮ ಬೆಂಬಲವನ್ನು ಸೂಚಿಸಿ, ಅವರ ಹೋರಾಟದ ಫಲವಾಗಿ ರಮಾಕಾಂತ್ ಅವರು ತುಂಬ ದಿನಗಳಿಂದ ಕೇಂದ್ರ ಕಾರ್ಮಿಕ ಸಚಿವರಾದ ಮನ್ಸುಖ್ ಮಾಂಡವಿಯಾ ಅವರನ್ನು ಭೇಟಿ ಮಾಡಿ, ಬಜೆಟ್ ಪೂರ್ವ ಸಭೆಯಲ್ಲೂ ಭೇಟಿ ಮಾಡಿ ಹಾಗೂ ತ್ರಿಪಕ್ಷೀಯ ಸಭೆಯಲ್ಲೂ ಕೂಡ ಭೇಟಿ ಮಾಡಿ, ಪವರ್ ಪಾಯಿಂಟ್ ಪ್ರಾಜೆಕ್ಟ್ ಮೂಲಕ ಇ ಪಿ ಎಫ್ ಒ ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೆ ಕನಿಷ್ಠ ಪಿಂಚಣಿಯನ್ನು ತಕ್ಷಣ ಮಂಜೂರು ಮಾಡಬೇಕು ಅಂತ ಹೇಳಿ ಹಲವಾರು ಹೋರಾಟ, ಪತ್ರ ಬರೆದು ಬೇಡಿಕೆಯನ್ನು ಸಲ್ಲಿಸಿದರು. ಈ ಬೇಡಿಕೆ ಸಮಯದಲ್ಲಿ ಕೇಂದ್ರ ಸಚಿವರಾದ ಮನ್ಸುಖ್ ಮಾಂಡವಿಯಾ ಅವರು, ಇ ಪಿ ಎಫ್ ಒ ನೌಕರರು ಕಾರ್ಮಿಕರ ಪರವಾಗಿ ನಾನಿದ್ದೀನಿ, ನಿಮಗೆ ಕನಿಷ್ಠ ಪಿಂಚಣಿಯನ್ನು ಏಳುವರೆ ಸಾವಿರ ರೂಪಾಯಿಯನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದರು. ಅದ್ರ ಜೊತೆಯಲ್ಲಿ ಇ ಪಿ ಎಫ್ ಒಗೆ ಏಳುವರೆ ಸಾವಿರ ರೂಪಾಯಿ ಕನಿಷ್ಠ ಪಿಂಚಣಿ ಕೊಡಬೇಕು ಅಂದರೆ ಕೇಂದ್ರ ಹಣಕಾಸು ಸಚಿವಾಲಯದಿಂದ ನಮಗೆ ಹಣಕಾಸಿನ ನೆರವು ಬೇಕು. ಇದ್ರ ಬಗ್ಗೆ ಪ್ರಪೋಸಲನ್ನು ಮಾಡಿ ಕೇಂದ್ರ ಹಣಕಾಸು ಸಚಿವಾಲಯಕ್ಕೆ ಕಳಿಸಿದ್ದೀವಿ. ಆ ಪ್ರಪೋಸಲ್ ಓಕೆ ಆಗಿ ಫೈನಾನ್ಷಿಯಲ್ ಸಪೋರ್ಟು ಸಿಕ್ಕಿದ್ದೆ ಆದರೆ ನಿಮಗೆ ಏಳುವರೆ ಸಾವಿರ ರೂಪಾಯಿ ಕನಿಷ್ಠ ಪಿಂಚಣಿಯನ್ನು ಕೊಡುವಂಥ ಕೆಲಸಕ್ಕೆ ನಾನು ಕೈ ಹಾಕ್ತೀನಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದರು. ಅದೇ ರೀತಿ ಕಾರ್ಮಿಕ ಇಲಾಖೆಯಿಂದ ಪ್ರಪೋಸಲನ್ನು ಕೇಂದ್ರ ಹಣಕಾಸು ಸಚಿವಾಲಯಕ್ಕೆ ಕೂಡ ಸಲ್ಲಿಕೆ ಆಗಿತ್ತು. ಆದರೆ ಅನುದಾನ ಬಿಡುಗಡೆ ಆಗಿರಲಿಲ್ಲ. ಮೊನ್ನೆ ಫೆಬ್ರವರಿ ಒಂದರಂದು ಶ್ರೀಮತಿ ನಿರ್ಮಲಾ ಸೀತಾರಾಮನ್ರವರು ಕೇಂದ್ರ ಬಜೆಟ್ ಮಂಡನೆ ಮಾಡುವಂಥ ಸಮಯದಲ್ಲಿ ಕಾರ್ಮಿಕ ಇಲಾಖೆಗಾಗಿ ಸುಮಾರು ಮೂವತ್ತೆರಡು ಸಾವಿರ ಕೋಟಿ ರೂಪಾಯಿ ಹಣವನ್ನು ಮೀಸಲಾಗಿಟ್ಟಿದ್ದಾರೆ ಕಾರ್ಮಿಕರ ಕಲ್ಯಾಣಕ್ಕಾಗಿ. ಅದರ ಜೊತೆಯಲ್ಲಿ ಹನ್ನೊಂದು ಸಾವಿರ ಕೋಟಿ ರೂಪಾಯಿಗಳನ್ನು E P F O ninety five ಏನು ಪೆನ್ಷನ್ ಇದೆಯಲ್ಲ, E P S ninety five pension ಪ್ಲಾನಿಗೆ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಪ್ಲಸ್ ಇತರೆ ಅನುದಾನವನ್ನು ಬಿಡುಗಡೆ ಮಾಡಿರೋದು, ನಾವು ಇಷ್ಟು ದಿನಗಳ ಹೋರಾಟ ಮಾಡ್ತಾ ಇದ್ವಲ್ಲ, ಆ ಹೋರಾಟಕ್ಕೆ ಬೆಂಬಲ ಸಿಕ್ಕಿದೆ ಹಾಗೂ ಸರಿಯಾದ ದಾರಿಯಲ್ಲಿ ನಡೀತಾ ಇದೆ ಅಂತಲೇ ಹೇಳ್ಬೋದು.
ನಮ್ಮೆಲ್ಲರಿಗೂ ಕೂಡ ಏಳೂವರೆ ಸಾವಿರ ರೂಪಾಯಿ ಪಿಂಚಣಿ ಪಡೆಯುವಂಥ ಕಾಲ ಸನ್ನಿಹಿತವಾಗಿದೆ ಅಂತಲೇ ಹೇಳ್ಬೋದು. ಈ ಬಗ್ಗೆ ಇ ಪಿ ಎಫ್ ಒ ಹೋರಾಟ ಸಮಿತಿಯ ಚೀಫ್ ಆಗಿರುವಂಥ ರಮಾಕಾಂತ್ರವರು ಕೇಂದ್ರ ಹಣಕಾಸು ಸಚಿವಾಲಯಕ್ಕೆ ಹಾಗೂ ಕೇಂದ್ರ ಕಾರ್ಮಿಕ ಸಚಿವರಾದ ಮನ್ಸುಖ್ ಮಾಂಡವೀಯ ಅವರಿಗೆ ಪತ್ರವನ್ನು ಬರೆದು ಬಜೆಟ್ನಲ್ಲಿ E P F O ninety ಫೈವ್ಗೆ ಹನ್ನೊಂದು ಸಾವಿರ ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿರೋದ್ರಿಂದ ದಯವಿಟ್ಟು ಆದಷ್ಟು ಶೀಘ್ರದಲ್ಲೇ ಏಳೂವರೆ ಸಾವಿರ ರೂಪಾಯಿ ಕನಿಷ್ಠ ಪಿಂಚಣಿ ನಿಮ್ಮ ಭರವಸೆಯನ್ನು ಈಡೇರಿಸ್ಕೊಳ್ಳಿ ಅಂತ ಹೇಳಿ ಹೇಳಿದೆ. ಅದ್ರ ಜೊತೆಯಲ್ಲಿ ಇಡೀ ದೇಶಾದ್ಯಂತ E P F O ninety five ಹಾಗೂ ಇ ಪಿ ಎಫ್ ಒ ನೌಕರರ ಹಣ ಪೂರ E P F O commissioner ಅಕೌಂಟಲ್ಲಿ ಇರುತ್ತೆ. ಈ ಕಮಿಷನರ್ ಅಕೌಂಟಲ್ಲಿ ಸುಮಾರು ಐವತ್ತೆಂಟು ಸಾವಿರ ಕೋಟಿಗೂ ಹೆಚ್ಚು ಹಣ ಇದೆ. ಈ ಹಣವನ್ನು ಉಪಯೋಗಿಸ್ಕೊಂಡು ಕೇಂದ್ರ ಸರ್ಕಾರ ನೀಡಿರುವಂಥ ಹಣವನ್ನು ಬಳಸ್ಕೊಂಡು ಸಮಸ್ತ ಒಂದೂವರೆ ಕೋಟಿಗೂ ಹೆಚ್ಚು ಜನ ಇರುವಂಥ, ಲೆಕ್ಕ ಹಾಕಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ, ನಾವು ಒಂದೂವರೆ ಕೋಟಿ ಅಥವಾ ಒಂದು ಕೋಟಿಗಿಂತ ಎರಡು ಕೋಟಿ ಹತ್ತತ್ರ ಇರುವಂಥ ಪಿಂಚಣಿದಾರರು ನಿವೃತ್ತ ನೌಕರರಿಗೆ ಕನಿಷ್ಠ ಪಿಂಚಣಿಯನ್ನು ತಿಂಗಳಿಗೆ ಏಳೂವರೆ ಸಾವಿರ ರೂಪಾಯಿಯನ್ನು ತಕ್ಷಣ ನಿಗದಿ ಮಾಡಿ ಆದೇಶವನ್ನು ಹೊರಡಿಸಬೇಕು. ನೀವು ಇಷ್ಟು ದಿನ ಫೈನಾನ್ಸ್ ಸಮಸ್ಯೆ ಇದೆ ಅಂದರು, ಈಗ ಫೈನಾನ್ಸು ಸಮಸ್ಯೆ ಕೂಡ ಬಗೆಹರಿದಿದೆ. ಅದ್ರ ಜೊತೆಯಲ್ಲಿ ಹೈಯರ್ ಪೆನ್ಷನ್ ಪ್ಲಾನನ್ನು ಕೊಡಬೇಕು ಅಂತ ಕೇಳ್ಕೊಂಡಿದ್ದೀವಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಮ್ಮ ಹೋರಾಟಕ್ಕೆ ಬೆಂಬಲ ಸೂಚಿಸಿ ದಯವಿಟ್ಟು. ಧನ್ಯವಾದಗಳು.